Hi ಎಲ್ರಿಗೂ ನಮಸ್ಕಾರ. ಮನೆ ಕತೆ ರಾಧಿಕಾ ಮಾಧವ ಜೊತೆ ಚಾನಲ್ಗೆ ಸ್ವಾಗತ. ನಾವು ಅರ್ಧ ದಿನದ ಕೆಲಸ ಮುಗಿಸ್ಕೊಂಡು ಅಮ್ಮನ ಮನೆ ಕುದುರೆಮುಖಕ್ಕೆ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಶನಿವಾರ ಮಧ್ಯಾಹ್ನ ಒಂದು 3:15 ಹೊತ್ತಿಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಬ್ಯಾಗ್ಗಳನ್ನು ಜೋಡಿಸಿಟ್ಕೋತಾ ಇದ್ದೀನಿ. ಹಿಂದೆ 2 ಸೀಟ್ ಇತ್ತಲ್ವ, ಅಲ್ಲಿ ಬ್ಯಾಗ್ಗಳನ್ನೆಲ್ಲ ಇಟ್ಕೊಂಡು ಕಾರನ್ನು ಸ್ವಲ್ಪ ವಾಶ್ ಮಾಡಿ ಕ್ಲೀನ್ ಮಾಡಿ ಈಗ ಹೊರಡ್ತಾ ಇದ್ದೀವಿ. ಇಲ್ಲಿ ನನ್ನ ಮಗಳು ಸ್ವಲ್ಪ ಹೊರಗಡೆ ಎಲ್ಲ ಒರೆಸಿ ಕೊಡ್ತಾ ಇದ್ದಾಳೆ. ಎಲ್ಲದನ್ನು ಮುಗಿಸ್ಕೊಂಡು ಒಂದು 3:15 ಅಷ್ಟೊತ್ತಿಗೇನೋ ನಾವು ಮನೇನ ಬಿಟ್ವಿ. ಅಮ್ಮನ ಮನೆಗೆ ಹೋಗೋದಕ್ಕೆ ಸ್ವಲ್ಪ ಅವಸರ ಜಾಸ್ತಿನೇ. ಅದು ಹೊರಟ ಮೇಲೆ ಗೊತ್ತಾಯಿತು, ನೈಸ್ ರೋಡಿಂದ ಫುಲ್ ಜಾಮು. ನಾವು ನೆಲಮಂಗ್ಲ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟು 5:45 ಆಗಿತ್ತು. ಕತ್ತಲೆ ಆಗ್ತಾ ಬಂದಿತ್ತು. ಅಲ್ಲಿ ಸ್ವಲ್ಪ ನಿಲ್ಲಿಸಿ ಚಾಟ್ಸು ಕಾಫಿ ಎಲ್ಲ ತಗೊಳ್ತಾ ಇದ್ದೀವಿ. ತುಂಬಾ ಕತ್ತಲೆ, ಮಳೆ ಬರೋಕ್ಕೆ ಶುರುವಾಗಿತ್ತು. ಚಾಟ್ಸ್ ತಗೊಳ್ಳೋದಕ್ಕೆ ಅಂತ ನಾನು ನನ್ನ ಮಗ ಇಲ್ಲಿ ಕಾಯ್ತಾ ಇದ್ದೀವಿ. ನಮ್ಮ ಮನೆಯವರು ಚಿನ್ನಿ ಹೋಗಿ ಆರ್ಡ್ರು ಮಾಡ್ಕೊಂಬಂದರು. ಚಾಟ್ಸ್ ಎಲ್ಲ ತಿಂದ್ವಿ. ಅಷ್ಟೇನು ಚೆನ್ನಾಗಿರಲಿಲ್ಲ ಚಾಟ್ಸು. ತಿಂದ್ಕೊಂಡು ನಿಧಾನಕ್ಕೆ ಹೋಗೋಣ, ಅವಸರ ಬೇಡ, ಮಳೆ ಬರ್ತಾ ಇದೆ ಅಂತ ಮನೆಗೆ ಫೋನ್ ಮಾಡಿ ಹೇಳಿದ್ವಿ. ಅಡುಗೆ ಏನು ರೆಡಿ ಮಾಡ್ಕೋಬೇಡಿ, ನಾವು ಇಲ್ಲೇ ಆನ್ the way ಎಲ್ಲಾದರೂ ಊಟ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿಬಿಟ್ಟು ಫೋನ್ ಮಾಡಿದ್ವಿ. ಯಾವಾಗಲೂ ನಾವು ಬೆಳಗ್ಗೆ ಮುಂಚೆ ಎದ್ದು ಹೊರಡೋದು. ಬೆಳಗ್ಗೆ ಒಂದು 3, 3:30 ಅಷ್ಟೊತ್ತಿಗೆ ಎದ್ದು ಹೊರಡ್ತೀವಿ. ಈ ಸಲ ಸ್ವಲ್ಪ ಅಮ್ಮನ ಮನೆಗೆ ಹೋಗೋದು ಅಂತ ಅವಸರ ಮಾಡ್ಕೊಂಬಿಟ್ಟು ಬೇಗ ಹೊರಡೋಣ, ಯಾಕೆ ಹಾಫ್ ಡೇ ವೇಸ್ಟ್ ಮಾಡೋದು ಅಂತ ಶನಿವಾರ ಹೊರಟ್ವಿ. ಅದೇ ಸ್ವಲ್ಪ ಎಡವಟ್ಟಾಗಿದ್ದು. ಏನಂದರೆ ರೋಡ್ ಫುಲ್ಲು ಜಾಮು, ನೈಸ್ ರೋಡೆಲ್ಲ ಫುಲ್ ಜಾಮ್ ಆಗಿಬಿಟ್ಟಿತ್ತು. ಎಲ್ಲರೂ ಊರಿಗೆ ಹೋಗೋರೆ. ಅದನ್ನೇ ಮಾತಾಡ್ಕೊಳ್ತಾ ಕೂತಿದ್ವಿ, ಎಷ್ಟು ಜಾಮ್ ಆಯ್ತಲ್ವ. ನೆಲಮಂಗ್ಲಕ್ಕೆ 1 ಅವರಲ್ಲಿ ನಾವು ನೈಸ್ ರೋಡಲ್ಲಿ ಬಂದುಬಿಡ್ತಾ ಇದ್ವಿ. ಬಟ್ ಅವತ್ತಾಗಲೇ ಇಲ್ಲ, ಫುಲ್ಲು ನಿಧಾನಕ್ಕೆ ಬಂದ್ವಿ. ಹಾಗಾಗಿ ಲೇಟ್ ಆಗ್ತಾಯಿತ್ತು. ನಾವು ನೆಲಮಂಗಲದಲ್ಲಿ ಚಾಟ್ಸ್ ತಿಂದ್ಕೊಂಡು ಕಾಫಿ ಕುಡ್ಕೊಂಡು ಹೊರಟ್ವಿ. ಹಾಸನ ತಲುಪಿದಾಗ ಸುಮಾರು 10 ಗಂಟೆನೇ ಆಗಿತ್ತು. ಆ್ಯಂಡ್ ಅಲ್ಲಿ ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ಡ್ರೈವ್ ಮಾಡೋದು ಕಷ್ಟ ಅಂದ್ಕೊಂಡು ನಾವು ಹಾಸನದಲ್ಲೇ ಅವತ್ತು ನೈಟು ಹಾಲ್ಟ್ ಮಾಡಿದ್ವಿ. ಅಲ್ಲಿಂದ ಬೆಳಗ್ಗೆ ಮುಂಚೆ ಎದ್ದು ಹೊರಟ್ವಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಹಾಸನದಿಂದ ಹೊರಟ್ವಿ. ಕೊಟ್ಟಿಗೆಹಾರ ಇಳಿವಾಗ ತೆಳು ಬಿಸಿಲು ಶುರುವಾಗಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೇಚರು. ಅದರ ಕೆಲವು ಕ್ಲಿಪ್ಗಳನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇನ್ನು ಅಲ್ಲಿ ಕೂಡ 3-4 ದಿನ ರಜೆ ಇರೋದ್ರಿಂದ ಕುದುರೆಮುಖಕ್ಕೆ ಟ್ರಕ್ಕಿಂಗ್ ಬರೋ ಟೂರಿಸ್ಟು ತುಂಬ ಇದ್ದರು. ಸೊ ತುಂಬ ರೋಡಲ್ಲೆಲ್ಲ ವೆಹಿಕಲ್ಗಳೇ. ಅದನ್ನೇ ಮಾತಾಡ್ತಾ ಹೋಗ್ತಾ ಇದ್ದೀವಿ. ನೋಡಿ ನೇಚರು, ಮನೆಗೆ ಹೋಗೋ ದಾರಿ ಇದು, ಚೆನ್ನಾಗಿದೆ ನೇಚರು. ಅದರದ್ದೇ ಕೆಲವು ಕ್ಲಿಪ್ಸ್ಗಳನ್ನು ಆ್ಯಡ್ ಮಾಡಿದ್ದೀನಿ.
ಬೆಳಿಗ್ಗೆ ಸುಮಾರು ಒಂದು 8 ಗಂಟೆ ಹಂಗೆ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಎಲ್ಲ ಮಾತಾಡಿಕೊಂಡು ಕಾಫಿ ಎಲ್ಲ ಕುಡಿದು ಸ್ವಲ್ಪ ಎಲ್ಲರೂ ಫ್ರೆಶ್ನಪ್ ಆಗಿ ಆದಮೇಲೆ ಕಾರ್ ತುಂಬ ಕೆಸರಾಗಿತ್ತು. ತಮ್ಮ ಅಡಿಕೆಗೆ ಔಷಧಿ ಹೊಡಿತಾರಲ್ಲ, ಆ ಮಿಷಿನಲ್ಲಿ ಕಾರನ್ನು ತೊಳೆಯೋ ಐಡಿಯಾ ಮಾಡಿದ್ದ. ನಂಗೆ ಅದು ಹೊಸ್ತು ಅನಿಸ್ತು, ಹಾಗಾಗಿ ಅದನ್ನು ವೀಡಿಯೋ ಮಾಡಿಕೊಂಡೆ. ಮಾಧವ, ತಮ್ಮ, ತಮ್ಮನ ಮಗ ಎಲ್ಲ ಸೇರಿ ಕಾರ್ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಮಕ್ಕಳು ಅದರಲ್ಲೇ ನೀರಾಟ ಆಡ್ತಾಯಿದ್ರು. ಮೌರ್ಯಂಗೆ ಬೆಂಗಳೂರು ನೀರಲ್ಲಿ ಚೇಂಜ್ ಆದರೆ ಸ್ವಲ್ಪ ಶೀತ ಎಲ್ಲ ಆಗತ್ತೆ, ಬಟ್ ಊರಿನ ನೀರಲ್ಲಿ ಏನೂ ಆಗಲ್ಲ. ಆ ಮಕ್ಕಳ ಜೊತೆ ಸೇರಿಕೊಂಡು ಫುಲ್ಲು ನೀರಾಟನೇ ಊರಲ್ಲಿ, ಚೆನ್ನಾಗಿ ಆಡ್ಕೊಂಡಿದ್ದ. ನೋಡಿ, ಅದನ್ನೇ ಹಾಕ್ತಾಯಿದ್ದೀನಿ ಫುಲ್ಲು. ಇನ್ನು ಅಮ್ಮ ಬಸಳೆ ಸಾಂಬಾರು ಮಾಡೋಣ ಅಂತಂದರು. ನಾನೇ ಬಸಳೆ ಕುಯ್ತೀನಿ ಅಂತ ಹೇಳಿ ಕತ್ತಿ ತಗೊಂಡು ಹೋದೆ. ಬಸಳೆ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ನಿಧಾನಕ್ಕೆ ನೀಟಾಗಿ ಕುಯ್ದು ಒಂದೊಂದೇ ಬಿಡಿಸಿ ಕುಯ್ತಾ ಇದ್ದೀನಿ. ಇದೆಲ್ಲ ಮಾಡಿ ನಾನು ಸುಮಾರು ಟೈಮೇ ಆಗೋಗಿತ್ತು. ಎಲ್ಲ ಒಂದೊಂದೇ ಹುಡ್ಕೊಂಡು ಬಸಳೆನೆಲ್ಲ ಕುಯ್ದು, ಅಲ್ಲೇ ನೀರಿರುತ್ತೆ, ಅಲ್ಲೇ ಕ್ಲೀನ್ ಮಾಡಿ. ಇನ್ನೊಂದು ಹೇಳಬೇಕು, ನೀರು ನಮಗೆ ಅಲ್ಲೇ ಗುಡ್ಡದ ಬುಡದಲ್ಲಿ ಹುಟ್ಟಿ ಡೈರೆಕ್ಟ್ ಮನೆಗೆ ಬರೋದು, ಎಷ್ಟು ಕ್ಲೀನ್ ಇರುತ್ತೆ. ಆ್ಯಂಡ್ ಅಲ್ಲಿ ನೀರು ತುಂಬ ಸ್ವೀಟು, ನೀರು ಕುಡಿಯೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಬಸಳೆಗಳನ್ನೆಲ್ಲ ಎತ್ಕೊಂಡು ಅಲ್ಲೇ ತೊಳ್ಕೊಂಡು ತೊಳಿತಾ ಇದ್ದೀನಿ ನೋಡಿ. ಅಲ್ಲೇ ತೊಳೆದೆ, ಚೆನ್ನಾಗಿರುತ್ತೆ ಬಸಳೆ ಕೂಡ. ಅಲ್ಲಿ ಎಷ್ಟು ರುಚಿ ಇರುತ್ತೆ ಗೊತ್ತಾ ಅಲ್ಲಿ ಬಸಳೆ. ತೊಳ್ಕೊಂಡು ತೊಗೊಂಬರ್ತಾ ಇದ್ದೀನಿ. ಇನ್ನು ಮಕ್ಕಳು ನೋಡಿ ಇಲ್ಲಿ ಫುಲ್ಲು ನೀರು ಆಡ್ಕೊಂಡು ನಿಂತಿದ್ದಾರೆ. ಒಂದು 10 ನಿಮಿಷನಾದರೂ ಅದರಲ್ಲಿ ನೀರು ಸ್ಪ್ರೇ ಮಾಡಿಕೊಂಡು ನೀರಾಡ್ತಾ ಇದ್ರು, ಖುಷಿಯಾಗಿದ್ದರು. ಇನ್ನಿಲ್ಲಿ ಬಸಳೆ ಸಾಂಬಾರು ಮಾಡೋದಕ್ಕೆ ಅದನ್ನು ಎಲೆ ಮತ್ತು ದಂಟನ್ನೆಲ್ಲ ತೆಗೆದು ಅದನ್ನು ಕ್ಲೀನಾಗಿ ಹೆಚ್ಚಿಕೊಡ್ತಾ ಇದ್ದೀನಿ. ಈ ಥರ ಮೆಟ್ಕತ್ತಿಲೆಲ್ಲ ಹೆಚ್ಚಿಬಿಟ್ಟು ತುಂಬ ಟೈಮ್ ಆಗಿತ್ತು. ನಾವಿಲ್ಲಿ ಚಾಕು ಯೂಸ್ ಮಾಡೋದಲ್ವಾ, ಅದನ್ನೇ ಕೂತ್ಕೊಂಡು ಕ್ಲೀನಾಗಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದೀನಿ. ಬಸಳೆಗಳನ್ನು ಈ ಥರ ಎಲೆ ಬೇರೆ ದಂಟು ಬೇರೆ ಮಾಡಿಕೊಂಡು ದಂಟನ್ನು ಸ್ವಲ್ಪ ಉದ್ದಕ್ಕೆ ಹಾಕ್ತೀವಿ, ಎಲೆನ ಹೆಚ್ಚಿ ಹಾಕೋತೀವಿ. ಹಾಗೆ ಅದಕ್ಕೊಂದು 2 ಈರುಳ್ಳಿನ ಸೇರಿಸಿ ಬಸಳೆ ಮತ್ತು ಈರುಳ್ಳಿನ ಹೆಚ್ಚಿ ಕೊಡ್ತಾಯಿದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಹೆಸರು ಕಾಳಿರುತ್ತಲ್ವ, ಅದನ್ನು ನೆನೆ ಹಾಕ್ಕೊಂಡು ಅದನ್ನು ಬೇಯಕ್ಕೆ ಹಾಕಬೇಕು. ಫಸ್ಟು ಹೆಸರು ಕಾಳು ನೆನೆಸಿ, ತೊಳೆದು ನೆನೆಸಿ ಆ ಹೆಸರು ಕಾಳನ್ನು ಫಸ್ಟು ಬೇಯಿಸ್ಕೋಬೇಕು. ಇಲ್ಲಿ ಅಮ್ಮ ಅದನ್ನೇ ಮಾಡ್ತಾಯಿದ್ದಾರೆ, ಹೆಸರು ಕಾಳನ್ನೆಲ್ಲ ಬೇಯಕ್ಕೆ ಹಾಕ್ತಾ ಇದ್ದಾರೆ. ಈ ಹೆಸರು ಕಾಳು ಬೆಂದ ಮೇಲೆ ಸೊಪ್ಪನ್ನೆಲ್ಲ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಇದು ನಾನು ಬೆಂಗಳೂರಿಂದ ಹಣ್ಣೆಲ್ಲ ಕಾರಲ್ಲಿ ತಿನ್ನೋಣ ಅಂತ ತೊಗೊಂಡೋಗಿದ್ದೆ, ಒಂದಷ್ಟು ತಿಂದ್ವಿ, ಇನ್ನೊಂದು ಸ್ವಲ್ಪ ವೇಸ್ಟ್ ಆಗಿದ್ದನ್ನು ದನಗಳಿಗೆಲ್ಲ ಕೊಡೋಣ ಅಂತ ಹೇಳಿ ಕೊಟ್ಟಿಗೆಗೆ ಹೋಗಿ ದನಗಳಿಗೆಲ್ಲ ಹಣ್ಣನ್ನೆಲ್ಲ ಕೊಡ್ತಾ ಇದ್ದೀನಿ.
ತಮ್ಮ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಅಂತ ಜೋಲಿ ಕಟ್ಟಿ ಕೊಡ್ತಾ ಇದ್ದಾನೆ. ಹೊರಗಡೆ ಅಪ್ಪ ಉಯ್ಯಾಲೆ ಕಟ್ಟಿದ್ದಾರೆ, ಅದು ಮಳೆ ಬರುತ್ತೆ, ಮಕ್ಕಳ್ಯಾರು ಹೊರಗಡೆ ಹೋಗಿ ಆಟ ಆಡೋದಕ್ಕೆ ಕೇಳಲ್ಲ, ಅದಕ್ಕೆ ಮನೇಲೇ ಜೋಲಿ ಕಟ್ಟಿ ಕೊಡ್ತಾ ಇದ್ದ. ನಾನಲ್ಲೇ ಎಲಡಿಕೆ ಹರಿವಾಣ ಇರುತ್ತಲ್ಲ, ಊರಿಗೆ ಹೋದಾಗೆಲ್ಲ ದಿನಕ್ಕೊಂದೆರಡು ಎಲಡಿಕೆ ಹಾಕೋದು ಗ್ಯಾರಂಟಿ. ಅಲ್ಲೇ ಮಾತಾಡಿಕೊಂಡು ನಾನು ಎಲಡಿಕೆ ಹಾಕ್ತಾಯಿದ್ದೆ. ಮಕ್ಕಳು ಜೋಲಿಲಿ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಹೊರಗಡೆ ಮಳೆ, ಹಾಗಾಗಿ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ನಾನು, ಮಾಧವ, ಅಪ್ಪ, ತಮ್ಮ ಎಲ್ಲ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾಯಿದ್ರು. ಚೆನ್ನಾಗಿ ಆಟ ಆಡ್ತಾರೆ. ಆ ಜೋಲಿಲಿ ಕೂತ್ಕೊಂಡು ಮೂರೂ ಜನನೂ ತೂಗ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದರಲ್ಲೇ ಆಟ ಆಡ್ಕೊಂಡಿದ್ರು. ಅದು ಎದುರುಗಡೆ ಹಾಲಿದೆ, ಅದು ಕಬ್ಬಣದ್ದು, ದೊಡ್ಡ ದೊಡ್ಡದು ಕಬ್ಬಣದ ಆ್ಯಂಗಲ್ಗಳನ್ನು ಹಾಕಿದ್ದಾನೆ. ಆ ಆ್ಯಂಗಲ್ಗಳಿಗೆ ಸೀರೆ ಮತ್ತು ವೇಲಲ್ಲಿ ಕ್ಲೀನಾಗಿ ಕಟ್ಟಿ ಕೊಟ್ಟಿದ್ವಿ. ಅವ್ರು ಆಟ ಆಡ್ತಿದ್ದಾರೆ, ನಾವುಗಳಿಲ್ಲಿ ಮಾತಾಡಿಕೊಂಡು, ಬಾಳೆಹಣ್ಣಾಗಿತ್ತು ಮನೇಲಿ, ಅದನ್ನು ತಿನ್ಕೊಂಡು. ಇನ್ನು ಇಲ್ಲಿ ಅಮ್ಮ ಹೆಸರು ಕಾಳು ಬೆಂದಿತ್ತಲ್ವಾ, ಅದಕ್ಕೆ ಹೆಚ್ಚಿರೋ ಬಸಳೆ ಮತ್ತು ಈರುಳ್ಳಿನ ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಬಸಳೆ ಸೊಪ್ಪನ್ನು ಫುಲ್ ಹಾಕಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದಾರೆ ಬಸಳೆ ಹುಳಿಗೋಸ್ಕರ, ಬಸಳೆ ಸಾಂಬಾರಿಗೆ. ಇನ್ನು ನಾನಿಲ್ಲಿ ಕಾಯಿ ತುರ್ಕೊಡ್ತೀನಿ ಅಂತ ಕೂತ್ಕೊಂಡೆ. ಆ ಮಣೆ ಸ್ವಲ್ಪ ಚಿಕ್ಕದಾಗಿತ್ತು. ಆ್ಯಂಡ್ ನಮ್ಮ ಮನೇಲಿ ನಾನು ಕಾಯಿ ತುರಿಯೋದು ಕಮ್ಮಿ, ಒಂದು ಮಾಧವ್ ತುರ್ಕೊಡ್ತಾರೆ, ಇಲ್ಲಾಂದರೆ ಆಂಟಿ ತುರಿದಿಟ್ಟಿರ್ತಾರೆ. ಸ್ವಲ್ಪ ಕಷ್ಟನೇ ಆಯಿತು ನನಗೆ ಮನೇಲಿ ಕೂತ್ಕೊಂಡು ಕಾಯಿ ತುರಿಯೋದು. ಕಾಯಿ ತುರ್ಕೊಡ್ತಾ ಇದ್ದೀನಿ ಸಾಂಬಾರಿಗೆ. ಇನ್ನಿಲ್ಲಿ ಬಸಳೆದು ಹೆಚ್ಚಿದ್ವಲ್ಲ, ಆ ಹೋಳೆಲ್ಲ ಬೆಂದಿದೆ. ಇನ್ನಿಲ್ಲಿ ಅನ್ನ ರೆಡಿ ಆಗ್ತಾ ಇದೆ. ನಾವು ಅಮ್ಮನ ಮನೇಲಿ ಜಾಸ್ತಿ ಈ ಥರನೇ ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಅದು ನೀರು ಕುದ್ಮೇಲೆ ಅನ್ನಕ್ಕೆ ಅಕ್ಕಿ ಹಾಕಿಬಿಟ್ಟು ಬಸ್ತು ಅನ್ನ ಮಾಡೋದೇ ಜಾಸ್ತಿ. ಈ ಬಸ್ತಿರೋ ಅನ್ನದ್ದು ತಿಳಿ ಇರುತ್ತಲ್ವ, ಅದರಲ್ಲಿ ಮಜ್ಜಿಗೆ ಹಾಕಿಬಿಟ್ಟು ಒಂದು ತಿಳಿ ಸಾರು ಅಂತ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಆ ತಿಳಿ ಸಾರಲ್ಲಿ ಯಾರ್ಯಾರು ಊಟ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ.
ಆಮೇಲೆ ಇಲ್ಲಿ ಅಮ್ಮ ಕಾಯಿ ಮತ್ತು ಸಾಂಬಾರು ಪುಡಿ ಹಾಕಿಬಿಟ್ಟು, ಕಾಯಿ ಸಾಂಬಾರು ಪುಡಿ ಹುಣಸೆ ಹಣ್ಣು ಹಾಕಿಬಿಟ್ಟು ಸಾಂಬಾರಿಗೆ ರುಬ್ಕೊಳ್ತಾ ಇದ್ದಾರೆ. ಈ ಮಸಾಲೆಯನ್ನೆಲ್ಲ ಅವ್ರ ಮನೆಯಲ್ಲೇ ರೆಡಿ ಮಾಡ್ಕೋತಾರೆ. ರುಬ್ಬಿರೋ ಮಸಾಲೆನ ಸಾಂಬಾರಿಗೆ ಹಾಕಿಬಿಟ್ಟು ಕುದಿಸಿದ್ರೆ ಬಸಳೆ ಸಾಂಬಾರು ರೆಡಿ. ಕೆಲವರು ಬೆಳ್ಳುಳ್ಳಿದು ಒಗ್ಗರಣೆ ಮಾಡಿಬಿಟ್ಟು ಉಪಯೋಗಿಸ್ತಾರೆ. ಇಲ್ಲಿ ಅಮ್ಮ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಲ್ಲ, ಹಾಗೆ ಬಸಳೆ ಸಾಂಬಾರು ಮಾಡಿದ್ದಾರೆ. ಇಲ್ಲಿ ಅನ್ನ ಬಸಿತಾ ಇದ್ದಾರೆ. ಈ ಥರನೇ ಅನ್ನ ಬಸಿಯೋದು. ಒಂದು ಪಾತ್ರೆಗೆ ಈ ಥರ ಹಾಕ್ಬಿಡ್ತೀವಿ. ಸ್ವಲ್ಪ ತಿಳಿ ಎಲ್ಲ ಇಳಿದ ಮೇಲೆ ಇನ್ನು ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡು ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಬೂದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಎಲ್ಲ ಕಟ್ ಮಾಡೋ ಮುಂಚೆ ಆ ಜಾಗಕ್ಕೆ ರಂಗೋಲಿ ಹಾಕಿಬಿಟ್ಟು ಶುರು ಮಾಡ್ತಾ ಇದ್ದೀವಿ. ನನಗಿದೆಲ್ಲ ಮರ್ತೋಗಿತ್ತು, ನನ್ನ ನಾದಿನಿ ಹೇಳ್ಕೊಡ್ತಾ ಇದ್ದಾಳೆ, ನಾನು ಮಾಡ್ತಾ ಇದ್ದೀನಿ. ರಂಗೋಲಿ ಹಾಕಿಬಿಟ್ಟು ಅರಿಶಿನ ಕುಂಕುಮ ಇಟ್ಕೊಂಡು ಸಿಹಿ ಕುಂಬಳಕಾಯಿ ಮತ್ತು ಬೂದು ಕುಂಬಳಕಾಯಿ, ನಾವು ಸಿಹಿ ಕುಂಬಳಕಾಯಿನ ಚಿನ್ನಿಕಾಯಿ ಅಂತ ಕರಿತೀವಿ. ಅವೆರಡನ್ನೂ ಕಟ್ ಮಾಡಿ ನಾಳೆ ಬೆಳಗ್ಗೆ ಕಡುಬಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ಕೇಳಿದ ಶಾಸ್ತ್ರದ ಪ್ರಕಾರ ಕುಂಬಳಕಾಯಿನ, ಬೂದು ಕುಂಬಳಕಾಯಿನ ಹೆಣ್ಮಕ್ಳು ಕಟ್ ಮಾಡಬಾರ್ದು ಅಂತಿದ್ದಾರೆ. ಅದೇ ಅಮ್ಮನ ಹತ್ರ ಕೇಳ್ತಾ ಇದ್ದೀನಿ, ನಾನು ಮಾಡಲಾ ಅಂತ. ಮಾಡು, ಇಲ್ಲಿ ನಾವೇ ಮಾಡೋದು, ಗಂಡಸರೆಲ್ಲ ನಮ್ಮ ಟೈಮಿಗೆ ಎಲ್ಲಿ ಸಿಗ್ತಾರೆ, ನಾನೇ ಕಟ್ ಮಾಡೋದು, ನೀನು ಮಾಡು ಅಂತಂದರು. ಇವಾಗ ಕೂತ್ಕೊಂಡು ನಾವಿದನ್ನು ಮೆಟ್ಕತ್ತಿ ಅಂತೀವಿ, ಕೆಲವ್ರಿಗೆ ಈಳಿಗೆ ಮನೆ ಅಂತೇನೋ ಹೇಳ್ತಾರೆ. ಇದರಲ್ಲೇ ಊರಲ್ಲಿ ತರಕಾರಿಗಳನ್ನೆಲ್ಲ ಜಾಸ್ತಿ ಹೆಚ್ಚೋದು. ಇದನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಎಲ್ಲ ಕುಂಬಳಕಾಯಿಗಳನ್ನು ಈ ಥರ ಕಟ್ ಮಾಡಿಬಿಟ್ಟು ತಿರುಳನ್ನು ಚೂರು ತೆಗೆದು ಮೇಲ್ಗಡೆ ಸಿಪ್ಪೆನೂ ತೆಗೆದು ಅದನ್ನು ಪೀಸ್ಗಳಾಗಿ ಮಾಡಿಕೊಂಡು ಚೆನ್ನಾಗಿ ತುರಿ ಮಣೆಯಲ್ಲಿ ತುರ್ಕೋಬೇಕು. ಆ ತುರಿನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಹಬ್ಬದ ಕೆಲಸಗಳು ಶುರು ಮಾಡೋದಲ್ವ, ಅಮ್ಮ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ ನನಗೆ ಮತ್ತು ನಮ್ಮ ನಾದಿನಿಗೆ. ಅರಿಶಿನ ಕುಂಕುಮ ತೊಗೊಂಡು ಹಬ್ಬದ ಕೆಲಸಗಳನ್ನು ಶುರು ಮಾಡ್ತಾ ಇದ್ದೀವಿ. ಈ ಥರ ಬೂದುಗುಂಬಳಕಾಯಿನ ಹೆಚ್ಕೋತಾ ಇದ್ದೀವಿ.
ಇನ್ನು ಇಲ್ಲಿನೂ ಸಂಜೆ ತಮ್ಮ ಅಪ್ಪ ಎಲ್ಲ ಅವ್ರವ್ರ ಕೆಲಸ ಮುಗಿಸ್ಕೊಂಡು ಬಂದು ನಮ್ಮ ಜೊತೆ ಮಾತಾಡ್ಕೊಂಡು ಕೂತಿದ್ರು. ಇದು ಬೂದುಗುಂಬಳಕಾಯಿದು ಕಡುಬು ಮಾಡೋದಕ್ಕೆ ಬಾಳೆ ಎಲೆಗಳನ್ನು ಈ ಥರ ಕಾಸ್ಕೊಂಡ್ಬಿಟ್ಟು, ಎಲ್ಲ ಬಾಳೆ ಎಲೆಗಳನ್ನು ಕ್ಲೀನಾಗಿ ಕಾಸ್ಕೊಂಡು ಅದನ್ನು ಒರೆಸ್ಕೊಂಡು ಅದರಲ್ಲಿ ಪಟ್ಟಣ ಕಟ್ಟಿ ಇಡ್ತೀವಿ ನಾವು. ಬೂದು ಕುಂಬಳಕಾಯಲ್ಲಿ ಸ್ವಲ್ಪ ನೀರು ಜಾಸ್ತಿ ಅಲ್ವಾ, ಅದು ಕೈಯಲ್ಲಿ ಮುದ್ದೆ ಮಾಡಿಡೋದಕ್ಕೆ ಬರಲ್ಲ. ಹಾಗಾಗಿ ಬರುತ್ತೆ, ಸ್ವಲ್ಪ ತರಿ ಜಾಸ್ತಿ ಹಾಕ್ಕೋಬೇಕು, ತಿನ್ನೋದಕ್ಕೆ ಅವಾಗ ಸ್ಮೂತಾಗಿರಲ್ಲ. ಈ ಥರ ಬಾಳೆ ಎಲೆಯಲ್ಲಿ ಕಟ್ಟಿಟ್ಬಿಟ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈ ಥರ ಎರಡನ್ನೂ ತುರಿದು ಇಟ್ಕೊಂಡಿದ್ದೀವಿ. ಬಾಳೆ ಎಲೆನೆಲ್ಲ ಒರೆಸ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀವಿ. ಮಾರನೇ ದಿನ, ಇದು ಹಬ್ಬದ ಹಿಂದಿನ ದಿನ ಕಡುಬುಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇರೋದು. ಇಲ್ಲಿ ಅಮ್ಮ ಅಕ್ಕಿನ ಹುರಿದ ಅಕ್ಕಿಯನ್ನು ರವೆ ಥರ ಮಾಡ್ತಾರೆ. ಮಿಕ್ಸಿಗೆ ಹಾಕಿಬಿಟ್ಟು ರವೆ ಮಾಡ್ಕೋತಾ ಇದ್ದಾರೆ. ಆ ರವೆನ ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಕಡುಬಿಗೆ ಹಾಕ್ಕೊಳ್ಳುವಂಥದ್ದು. ಇಲ್ಲಿ ಉಪ್ಪು ಸೇರಿಸ್ಕೋತಾ ಇದ್ದೀವಿ. ಎರಡು ತುರಿಗಳಿಗೆ ಉಪ್ಪು ಸೇರಿಸ್ಕೊಂಡು ರವೆ ಹಾಕ್ಕೊಳ್ತಾ ಇದ್ದೀವಿ. ಎಷ್ಟು ಕುಂಬಳಕಾಯಿ ಇರುತ್ತೋ, ಈಗ ಇಲ್ಲಿ ಒಂದು ಸ್ಮಾಲ್ ಕುಂಬಳಕಾಯಿಗೆ 3 ವಾಟರ್ ಗ್ಲಾಸಲ್ಲಿ ತರಿ ಹಾಕ್ಕೊಂಡಿದ್ದೀವಿ. ಅದನ್ನು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಬೂದು ಕುಂಬಳಕಾಯಿದು ಮಾತ್ರ ಬಾಳೆ ಎಲೆಯಲ್ಲಿ ಕಟ್ಟಿ ಇಡ್ತೀವಿ. ಬಾಳೆ ಎಲೆ ಇಲ್ಲಾಂದರೆ ಕೈಯಲ್ಲೂ ಕಟ್ಕೋಬೋದು. ಇಲ್ಲಿ ಬಾಳೆ ಎಲೆ ಇರೋದ್ರಿಂದ ಬಾಳೆ ಎಲೆಯಲ್ಲಿ ಕಟ್ಟಿ ಇಡ್ತೀವಿ. ನೋಡಿ, ಈ ಥರ ಕೈಯಲ್ಲಿ ಕಟ್ಟೋದಾದರೆ ಸ್ವಲ್ಪ ಗಟ್ಟಿ ಇರಬೇಕು, ಬಾಳೆ ಎಲೆಯಲ್ಲಿ ಕಟ್ಟೋದಾದರೆ ಸ್ವಲ್ಪ ಕುಂಬಳಕಾಯಿ ತುರಿನೇ ಜಾಸ್ತಿ ಇದ್ದರೂ ನಡೆಯುತ್ತೆ. ಈ ಥರ ಬಾಳೆ ಎಲೆಗಳಿಗೆ ಹಾಕಿಬಿಟ್ಟು ಎಲ್ಲದನ್ನು ನೋಡಿ ಈ ಥರ ಫೋಲ್ಡ್ ಮಾಡಬೇಕು. ಆಚೆ ಈಚೆ ಎಲ್ಲ ಫೋಲ್ಡ್ ಮಾಡಿ ನೋಡಿ ಈ ಥರ ಮಾಡ್ತಾಯಿದ್ದಾರೆ. ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಕಡುಬಿನ ಕಳಸ್ಗೆ ಅಂತೀವಿ ನಾವು. ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಬೇಯಿಸುವಂಥದ್ದು. ಎಲ್ಲದನ್ನು ಈ ಥರ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಇಟ್ಬಿಟ್ಟು ಇವಾಗ ಸಿಹಿ ಕುಂಬಳಕಾಯಿ ಅಥವಾ ಚಿನ್ನಿಕಾಯಿ ಅಂತೀವಲ್ವ, ಅದರ ತುರಿಗಳಿಗೂ ಅಷ್ಟೇ ಈ ಥರ ರವೆ ಹಾಕ್ಬಿಟ್ಟು ಅಕ್ಕಿನ ಹುರಿದು ಮಿಕ್ಸಿಯಲ್ಲಿ ರವೆ ಮಾಡಿಬಿಟ್ಟು ಆ ರವೆನ ಈ ತುರಿದಿರೋ ತುರಿಗೆ ಹಾಕಿಬಿಟ್ಟು ಕಲಿಸ್ಬೇಕು ಚೆನ್ನಾಗಿ. ಈ ಥರ ಇದನ್ನ ಆಮೇಲೆ ಕೈಯಲ್ಲಿ ಮುದ್ದೆ ಕಟ್ಬಿಟ್ಟು ಪ್ರತಿಯೊಂದನ್ನು ಈ ಥರ ಮುದ್ದೆ ಕಟ್ಟಿ ಇಡುವಂಥದ್ದು. ಇದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಆ್ಯಂಡ್ ವರ್ಷಕ್ಕೊಂದ್ಸಲ ಈ ಥರ ಹಬ್ಬದ ದಿನವೇ ಇದನ್ನು ಮಾಡುವಂಥದ್ದು ಜಾಸ್ತಿ. ನಾನು ಬೆಂಗಳೂರಲ್ಲೂ ಮಾಡಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇರ್ತೀವಿ ಈ ಮುದ್ದೆ ತಿನ್ನೋದಕ್ಕೆ. ಒಂದೊಂದು ಸಲ ರಜಾ ಸಿಕ್ಕದೆ ಈ ಹಬ್ಬಕ್ಕೆ ಹೋಗೋದು ನಾವು ಹೋಗಲ್ಲ ಒಂದೊಂದು ಸಲ, ಹಾಗಾಗಿ ಇದು ಮಿಸ್ ಆಗತ್ತೆ ಒಂದೊಂದು ಸಲ. ಒಂದೊಂದು ಸಲ ರಜೆ ಸಿಕ್ಕಿದಾಗ 4 ದಿನದ ದೀಪಾವಳಿ ಹಬ್ಬಕ್ಕೂ ಇರ್ತೀವಿ. ಆ್ಯಕ್ಚುಲಿ ಹಬ್ಬ ಸ್ಟಾರ್ಟ್ ಆಗೋದು ಇಲ್ಲಿಂದ. ಈ ಹಬ್ಬದ ದಿನ ಬೂದುಗಳು ಅಂತ ಮಾಡ್ತಾರೆ. ಅಂದರೆ ತಮಾಷೆಗಾಗಿ ಒಬ್ಬೊಬ್ಬರ ಮನೇಲಿ ಕಳ್ತನ ಮಾಡೋದು. ಹಿಂದೆ ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಕಡ್ಬಿನ ಕಳಸ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಿದ್ರಲ್ಲ, ಅದನ್ನೆಲ್ಲ ಕದ್ದಿಟ್ಟು ಬರ್ತಾಯಿದ್ವಿ ಅಕ್ಕಪಕ್ಕದ ಮನೆಗಳಿಗೆ ಹೋಗ್ಬಿಟ್ಟು. ಇದನ್ನು ಇಲ್ಲಿ ಒಲೆ ಗುರಿ ಹಾಕಿಬಿಟ್ಟು ಒಲೆಯಲ್ಲಿ ಬೇಯಕ್ಕೆ ಇಡ್ತಾರೆ. ರಾತ್ರಿ ಈ ಥರ ಒಲೆ ಹೊಚ್ಚಿ ಇಟ್ಟರೆ ಒಲೆಯಲ್ಲಿ ಸೌದೆ ಇರೋ ತನಕ ಅದು ಕ್ಲೀನಾಗಿ ಬೆಂದು ಬೆಳಗ್ಗೆಗೆ ಬಿಸಿ ಬಿಸಿಯಾಗಿರುತ್ತೆ. ಒಲೆಯಲ್ಲಿ ಸೌದೆ ಆರಿರುತ್ತೆ, ಬೆಂಕಿ ಏನು ಹೊತ್ತಾ ಇರಲ್ಲ, ಕ್ಲೀನಾಗಿ ಬೆಂದಿರುತ್ತೆ. ಬೆಳಗ್ಗೆ ಎದ್ಬಿಟ್ಟು ಎಣ್ಣೆ ಸ್ನಾನ ಎಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಇದನ್ನು ತಿನ್ನುವಂಥದ್ದು. ಹಾಂ, ನಾನು ಬೂದುಗಳು ಅಂತ ಇದ್ನಲ್ವಾ, ಅದನ್ನು ದೀಪಾವಳಿ ದಿನ ಈ ಥರ ಹಂಡೆ ಪೂಜೆ ದಿನ ಸಾಯಂಕಾಲ ಮಾಡ್ತಾರೆ. ಏನು ದೊಡ್ಡ ದೊಡ್ಡದೆಲ್ಲ ಕದಿಯೋದಲ್ಲ, ಒಬ್ಬೊಬ್ಬರು ಮನೇಲಿ ತರಕಾರಿಗಳಾದರೆ ಕದಿಯೋದು, ಜಾಸ್ತಿ ತೀಟೆ ಕೀಟ್ಲೆಗಳನ್ನು ಮಾಡೋದು. ಈ ಥರ ಕಡ್ಬಿನ ಕಳಸ್ಕೆ ಎಲ್ಲ ಎತ್ಕೊಂಡೋಗಿ ಎಲ್ಲೋ ಇಡೋದು. ಹಂಡೆಯಲ್ಲಿ ನೀರು ತುಂಬಿಸಿಟ್ಟಿರ್ತಾರಲ್ವ, ಅದಕ್ಕೆ ಏನಾದರೂ ಚೂರು ತುರ್ಕೆ ಬರುವಂಥದ್ದು ಏನಾದರೂ ಹಾಕೋದು. ಆಮೇಲೆ ತರಕಾರಿಗಳು ಸ್ಪೆಷಲಿ ಸೌತೆಕಾಯಿ ಎಲ್ಲ ಆಗಿದ್ರಂತೂ ಕ್ಲೀನಾಗಿ ಹೊತ್ಕೊಂಡು ಹೋಗ್ಬಿಡ್ತಾರೆ. ಅವತ್ತು ನಮ್ಮನೆ ಮುಂದೆ ಮುರಿದು ಒಂಚೂರು ಇಟ್ಬಿಟ್ಟು ಕ್ಲೀನಾಗಿ ಹೊತ್ಕೊಂಡು ಹೋಗ್ತಾಯಿದ್ರು. ಇವಾಗಿನ ಮಕ್ಳು ಅದೆಲ್ಲ ಮಾಡಲ್ಲ. ಅವಾಗ ಅದೆಲ್ಲ ಒಂಥರ ತಮಾಷೆಗೆ ಕ್ಲೀನಾಗಿ ಮಾಡ್ತಾಯಿದ್ವಿ. ಇಲ್ಲಿ ಹಂಡೆ ಪೂಜೆಗೆ ತಮ್ಮ ಹಂಡೆ ಸುತ್ತ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸ್ಕೊತಾ ಇದ್ದಾನೆ. ಈ ಹಬ್ಬದ ಆಚರಣೆಗಳನ್ನು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಈ ಥರ ಮಾಡುವಂಥದ್ದು. ಹಂಡೆಗೆ ಈ ಥರ ಮೊದಲೆಲ್ಲ ಸಗಣಿ ಇರ್ತಾ ಇತ್ತಲ್ವ, ಕ್ಲೀನಾಗಿ ಸಗಣಿನ ಬಳಿದು ಹಂಡೆ ಸುತ್ತ ಅದಕ್ಕೆ ಹಂಡುಂಡು ಅಂತ, ಅಂದರೆ ಕೆಮ್ಮಣ್ಣು ಮತ್ತು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಅದಕ್ಕೆ ಅಲಂಕಾರ ಮಾಡಿ ಹಂಡೆಗೆ ಪೂಜೆ ಮಾಡ್ತಾಯಿದ್ವಿ. ನೋಡಿ, ಇಲ್ಲಿ ತಮ್ಮ ಈಗೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಈ ಥರ ಕೆಮ್ಮಣ್ಣಲ್ಲಿ ಪಟ್ಟಿಗಳನ್ನು ಹಾಕುವಂಥದ್ದು, ಆಮೇಲೆ ಅಕ್ಕಿ ಹಿಟ್ಟಲ್ಲಿ ಹಾಕಿ ಅಲಂಕಾರ ಮಾಡುವಂಥದ್ದು. ಇದೆಲ್ಲ ಹಬ್ಬದ ಆಚರಣೆಯ ಒಂದು ಭಾಗಗಳು. ನೋಡಿ, ಈ ಥರ ಕೆಮ್ಮಣ್ಣು ಅಲ್ಲಿ ಪಟ್ಟಿ ಮಾಡ್ತಾ ಇದ್ದಾನೆ. ನಮಗೆ ಹೇಗೆ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೋ ಆ ಥರ ಮಾಡ್ಕೊಳ್ಳುವಂಥದ್ದು. ಇವಾಗ ಅಕ್ಕಿ ಹಿಟ್ಟಲ್ಲಿ ಈ ಥರ ಗೆರೆಗಳನ್ನು ಹಾಕ್ತಾ ಇದ್ದಾನೆ. ಇದೇ ಥರ ಹಂಡೆಗೆ ಹಂಡುಂಡು ಅಂತೀವಿ. ಈ ಥರ ಎಲ್ಲ ಕಡೆಗೂ ಅಲಂಕಾರನ ಮಾಡ್ತಾರೆ.
ನಾವು ಚಿಕ್ಕಲ್ಲಿರುವಾಗ ನಮಗಿದೇ ಕೆಲಸ, ನಮ್ಗೆ ಹೇಗೆ ತಿಳಿದಿರುತ್ತೋ ಹಾಗೆ. ಅವಾಗೆಲ್ಲ ಸಗಣಿ ಅಲ್ವಾ, ಸಗಣಿನ ಕ್ಲೀನಾಗಿ ಒಲೆ ಹಾಡಕ್ಕೆಲ್ಲ ಸಾರಿಸ್ಬಿಟ್ಟು ಈ ಥರ ಬಿಳಿ ಮತ್ತು ಕೆಂಪಲ್ಲಿ ಫುಲ್ಲು ನಮಗೇನು ಡಿಸೈನ್ ಬರುತ್ತಾ ಆ ವಯಸ್ಸಿಗೆ ಅದನ್ನು ಮಾಡ್ತಾಯಿದ್ವಿ. ಇಲ್ಲಿ ತಮ್ಮ ಅವನಿಗೆ ಹೇಗಾಗುತ್ತೋ ಹಾಗೆ ಮಾಡ್ತಾಯಿದ್ದಾನೆ. ಇಲ್ಲಿ ಗಣಪತಿ ಕೂರ್ಸೋದಕ್ಕೆ ಒಂದು ಮಣೆ ಮೇಲೆ ರಂಗೋಲಿ ಹಾಕಿ ದನದ್ದು ಪಾದ ಎಲ್ಲ ಬಿಡಿಸ್ಬಿಟ್ಟು ಸಗಣಿಯಲ್ಲಿ ಗಣಪತಿನ ಮಾಡಿ ಅದಕ್ಕೆ ದೂರ್ವೆ ಚುಚ್ಚಿ ಹಬ್ಬದ ಸ್ಟಾರ್ಟಿಂಗಲ್ಲಿ ಇಟ್ಟರೆ ಅದು ಹಬ್ಬ ಗೋಪೂಜೆ ಬಲೀಂದ್ರ ಪೂಜೆ ಎಲ್ಲ ಆಗುತ್ತಲ್ವ, ಅವತ್ತುವರೆಗೂ ಇದು ಹಾಗೇ ಇರುತ್ತೆ. ಎಲ್ಲೆಲ್ಲಿ ಪೂಜೆ ಆಗುತ್ತೋ ಅಲ್ಲಲ್ಲಿಗೆ ಇಡ್ತಾರೆ. ಈ ಥರ ಸಗಣಿಯಲ್ಲಿ ದೂರ್ವೆನ ಕುಚ್ಚಿಬಿಟ್ಟು ಗಣಪತಿನ ಮಾಡಿ ಇಡುವಂಥದ್ದು. ಅದಕ್ಕೆ ನಾನು ರಂಗೋಲಿ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಇದು ಗೋವಿಂದು ಪಾದದ ಥರ ಬರೆಯೋಕ್ಕೆ ಹೋದೆ, ನನಗೆ ಗೊತ್ತಾದಂಗೆ ನಾನು ಬರೆದಿದ್ದೀನಿ. ಈಗೆಲ್ಲ ತುಂಬಾ ಟೈಮ್ ಆಯ್ತಲ್ವಾ, ಪ್ರತಿ ವರ್ಷ ಹೋದ್ರೂ ಒಂದೊಂದು ಸಲ ನನ್ನ ಹತ್ರ ಮಾಡ್ತೀನಿ, ಒಂದೊಂದು ಸಲ ಅಮ್ಮ ಮಾಡ್ತಾರೆ. ನೋಡಿ ಇಲ್ಲಿ ಅಮ್ಮ ಸಗಣಿಯಲ್ಲಿ ಗಣಪತಿಯನ್ನು ಮಾಡಿ ದೂರ್ವೆಯನ್ನು ಚುಚ್ಚಿ ಇಟ್ಟಿದ್ದಾರೆ. ಈ ಮಣೆನ ಪೂಜೆ ಆಗುವಾಗ, ಗೋಪೂಜೆ ಆಗುವಾಗ ಕೊಟ್ಟಿಗೆ ಮುಂದೆ ಕೂಡ ಇದನ್ನೇ ಇಡ್ತಾರೆ. ಹಾಗೆ ಮಾಧವ್ ಅವರು ಬೆಂಗಳೂರಿಂದ ಲೈಟಿಂಗ್ಸ್ ತಗೊಂಡೋಗಿದ್ರಲ್ಲ, ಅದು ವೇಸ್ಟ್ ಮಾಡಬಾರ್ದು ಅಂತ ಅದ್ರದ್ದು ಅಲಂಕಾರ ಮಾಡಿದ್ದಾರೆ. ಇದು ಗೌರಿ ಹೂವು, ಗೌರಿ ಹಬ್ಬದ ಟೈಮಲ್ಲಿ ಆಗತ್ತೆ. ಈ ಸಲ ಹಬ್ಬಗಳೆಲ್ಲ ಬೇಗ ಬಂದಿದ್ದರಿಂದ ಗೌರಿ ಹೂವು ಈಗ ಸಿಗ್ತಾ ಇದೆ. ಇಲ್ಲಿ ಅಪ್ಪ ಹಂಡೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಪೂಜೆ ಎಲ್ಲ ಅಪ್ಪನೇ ಮಾಡುವಂಥದ್ದು. ಹಂಡೆ ಅಂದರೆ ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ, ಸ್ನಾನ ಮಾಡೋದಕ್ಕೆ ನೀರು ಬಿಸಿ ಮಾಡ್ಕೊಳ್ಳುವಂಥ ಪಾತ್ರೆಗೆ ಹಂಡೆ ಅಂತ ಹೇಳ್ತಾರೆ. ನಾವು ಹಳ್ಳಿ ಕಡೆ ಪ್ರಕೃತಿ ಮಧ್ಯೆನೇ ಇರೋದ್ರಿಂದ ಪ್ರಕೃತಿಲಿ ಏನು ಸಿಗುತ್ತೋ ಅದನ್ನೇ ಉಪಯೋಗಿಸ್ಕೊಂಡು ಪೂಜೆ ಮಾಡುವಂಥ ವಿಧಾನ. ಪೂಜೆಗೆ ಹಂಡೆಗೆ ನೀರು ತುಂಬಿಸೋ ಮೊದಲು ಇದನ್ನೆಲ್ಲ ಮಾಡುವಂಥದ್ದು. ಇನ್ನು ಇದು ಹಿಂಡ್ಲೆ ಬೀಳು ಅಂತ ಹೇಳಿಬಿಟ್ಟು ಹಂಡೆ ಸುತ್ತ ಸುತ್ತುತ್ತೀವಿ. ಅವತ್ತು ಹಿಂಡ್ಲೆ ಬೀಳು ಇವಾಗ ಎಲ್ಲೂ ಸಿಗ್ತಾ ಇಲ್ಲ ಜಾಸ್ತಿ. ಸೌತೆ ಬೀಳನ್ನು ತಂದುಬಿಟ್ಟು ತಮ್ಮ ಅದ್ರ ಸುತ್ತ ಸುತ್ತಿದ್ದಾನೆ. ಈ ಥರ ಅಲಂಕಾರ ಮಾಡಿಬಿಟ್ಟು ಅಪ್ಪ ಪೂಜೆ ಮಾಡ್ತಾ ಇದ್ದಾನೆ. ಇನ್ನು ನಾವೆಲ್ಲ ಇಲ್ಲಿ ಪೂಜೆಗೆ ನಿಂತ್ಕೊಂಡಿದ್ದೀವಿ. ಈ ಥರ ಇದು ಸಾಯಂಕಾಲ ಮಾಡುವಂಥದ್ದು ಹಂಡೆ ಪೂಜೆ ಅನ್ನುವಂಥದ್ದನ್ನು. ಅಪ್ಪ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಹಂಡೆ ಪೂಜೆ ಆದ ನಂತರ ಮೊದಲೆಲ್ಲ ಹಂಡೆಗೆ ನೀರು ತುಂಬಿಸೋದಿರ್ತಾ ಇತ್ತು. ಎಲ್ಲರೂ ಐದೈದು ಚೊಂಬು ನೀರು ತುಂಬಿಸ್ಬೇಕು ಅನ್ನೋ ಶಾಸ್ತ್ರ. ಇವಾಗೆಲ್ಲ ನಲ್ಲಿ ಬಿಟ್ಬಿಟ್ರೆ ಆಗೋಯ್ತು.
ಆದ್ರೂ ಶಾಸ್ತ್ರಕ್ಕೆ ಅಂತ ನಾವೆಲ್ಲರೂ ನೀರು ಪೂಜೆ ಮುಗಿದ ಮೇಲೆ ನೀರು ತುಂಬಿಸ್ಕೊಂಡು ಬಂದ್ವಿ. ಅದೇ ತಮಾಷೆ ಮಾಡ್ತಾಯಿದ್ವಿ, ಯಾರ್ಯಾರು ಎಷ್ಟು ನೀರು ತುಂಬಿಸ್ತಾರೋ ನಾಳೆ ಅವರವರಿಗೆ ಅಷ್ಟೇ ಸ್ನಾನಕ್ಕೆ ನೀರು ಅಂತ ಹೇಳ್ಬಿಟ್ಟು. ಇಲ್ಲಿ ಅಪ್ಪ ಆರತಿ ಎಲ್ಲ ಮಾಡಿಬಿಟ್ಟು ಸೇಮ್ ಎಲ್ಲ ಪೂಜೆ ಮಾಡ್ತೀವಲ್ಲ ಹಾಗೆ ಆರತಿ ಮಾಡಿಬಿಟ್ಟು ಹಣ್ಕಾಯಿ ಮಾಡಿಬಿಟ್ಟು ಇಲ್ಲಿ ಹಂಡೆ ಪೂಜೆನ ಮಾಡುವಂಥದ್ದು. ಬೆಳಿಗ್ಗೆ ಎದ್ಬಿಟ್ಟು ಎಲ್ಲರೂ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡಿಬಿಟ್ಟು, ಇನ್ನು ಸಿಹಿ ಕುಂಬಳಕಾಯಿದು ಕಡುಬೆಲ್ಲ ಮಾಡಿರ್ತೀವಲ್ಲ, ಆ ಕಡುಬುಗಳಿಗೆ ಚಟ್ನಿ ಮತ್ತು ಕಾಯಿ ಹಾಲು ಮಾಡಿಕೊಂಡು ಬೆಳಿಗ್ಗೆ ಸ್ನಾನ ಮಾಡಿ ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ಅದನ್ನು ತಿನ್ನೋದು ಸಂಪ್ರದಾಯ. ಅದಾದ ನಂತರ ತೋಟದ ದಾರಿಲಿ ಎಲ್ಲರೂ ಅಂದರೆ ನಾವು 4 ಜನ ಮತ್ತು ತಮ್ಮನ ಮಕ್ಕಳು ಎಲ್ಲ ಅಮ್ಮನ ತಂಗಿ ಮನೆ, ಚಿಕ್ಕಮ್ಮನ ಮನೆಗೆ, ಅಮ್ಮನ ತಮ್ಮನ ಮನೆ, ಮಾವನ ಮನೆಗೆ ಎಲ್ಲ ಹೋಗಿ ಬಂದ್ವಿ. ಹಾಗೆ ಹಬ್ಬಕ್ಕೆ ಹೋದಾಗ ಎಲ್ಲರ ಮನೆಗೆ ಹೋಗೋದು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಂತರ ಹೇಗೆಲ್ಲ ಹಬ್ಬ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಮುಂದಿನ ನನ್ನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.